ಅದರ ಸುತ್ತ ಕೂಡ ವಿಷ್ಣು ಶ್ಲೋಕವನ್ನ ಪ್ರಿಂಟ್ ಮಾಡಿದ್ದಾರೆ. ಇನ್ನ ಈ ಬಾಕ್ಸ್ ಅನ್ನ ಓಪನ್ ಮಾಡಿದ ತಕ್ಷಣ ವಿಷ್ಣುವಿನ ಮಂತ್ರ ಪ್ಲೇ ಆಗತ್ತೆ. ಜೊತೆಗೆ ಅಲ್ಲಿ ವೈಕುಂಠವನ್ನ ಸೃಷ್ಟಿ ಮಾಡಿದ್ದಾರೆ. ಅಲ್ಲೂ ಕೂಡ ವಿಷ್ಣುವಿನ ಶ್ಲೋಕದ ಒಂದಷ್ಟು ಮಂತ್ರಗಳು ಆಡಿಯೋ ರೆಕಾರ್ಡ್ ಆಗಿ ಬರುತ್ತೆ. ಈ ಗೋಲ್ಡನ್ ಪೆಟ್ಟಿಗೆಯನ್ನ ಓಪನ್ ಮಾಡಿದ್ರೆ ಆಕ್ಚುಯಲ್ ಇನ್ವಿಟೇಷನ್ ಕಾರ್ಡ್ ಇದ್ರಲ್ಲೇನೆ ಇರೋದು. ಸೊ ಇಲ್ಲಿ ಒಂದು ಗಣೇಶನ ಡಿಟ್ಯಾಚಬಲ್ ಫ್ರೇಮ್ ಅನ್ನ ಕೊಟ್ಟಿದ್ದಾರೆ, ಅದನ್ನ ಯೂಸ್ ಮಾಡ್ಕೊಳ್ಬೋದು. ಜೊತೆಗೆ ಅವರ 3 ದಿನದ ಪ್ರೋಗ್ರಾಮ್ ಲಿಸ್ಟ್ ಅನ್ನ ಈ ಇನ್ವಿಟೇಷನ್ ಅಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಟ್ಟಿದ್ದಾರೆ. ಮತ್ತೆ ಇಡೀ ಆಲ್ಬಮ್ ಅನ್ನ ಗೋಲ್ಡ್ ಸಿಲ್ವರ್ ಇಂದ ಡಿಸೈನ್ ಮಾಡಿದ್ದಾರೆ. ಅಲ್ಲಲ್ಲಲ್ಲಿ ಈ ತರ ದೀಪದ ತರ ಬೆಳಗುತ್ತೆ ಲೈಟ್ಗಳು. ಇನ್ನ ಇದಾದ್ಮೇಲೆ ಈ ತರದೊಂದು ಬಾಕ್ಸ್ ಇದೆ. ಈ ಬಾಕ್ಸ್ ಅನ್ನ ಓಪನ್ ಮಾಡಿದ್ರೆ ಗೋಲ್ಡ್ ಮತ್ತೆ ಸಿಲ್ವರ್ ಅಲ್ಲಿ ಡಿಸೈನ್ ಮಾಡಿರುವಂತಹ ವಿಗ್ರಹಗಳನ್ನ ನೋಡ್ಬೋದು. ಇದನ್ನ ಎಲ್ಲಿಗ್ ಬೇಕಾದ್ರೂ ಕ್ಯಾರಿ ಮಾಡುವಂತ ಆಪ್ಷನ್. ಮತ್ತೆ ಈ ಬ್ಯಾಗ್ ಅಲ್ಲಿ ಹ್ಯಾಂಡ್ ಮೇಡ್ ಶಾಲುವನ್ನ ರೆಡಿ ಮಾಡಿಸಿದ್ದಾರೆ, ಕಾಶ್ಮೀರದಲ್ಲಿ ರೆಡಿ.